ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯು ಕೂಡ ಮತಪ್ರಚಾರವನ್ನು ನಡೆಸ್ತಾ ಇದ್ದಾರೆ. ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ Vishweshwar Hegde Kageri. ಕ್ಷೇತ್ರದ ಜನ ನಮಗೆ ಉತ್ಸಾಹದಿಂದ ಸಹಕಾರ ಕೊಡ್ತಾ ಇದ್ದಾರೆ. ಮೋದಿ ಗ್ಯಾರಂಟಿ 10 ವರ್ಷದ ಸಾಧನೆ ಇಟ್ಕೊಂಡು ಪ್ರಚಾರ ಮಾಡ್ತಾ ಇದ್ದೇವೆ. ಅನಂತಕುಮಾರ್ ಹೆಗಡೆ ನಮ್ಮ ಜೊತೆ ಪ್ರಚಾರಕ್ಕೆ ಬರ್ತಾರೆ. ನಮ್ಮ ಗುರಿ ಏನಿದ್ರೂ ಕೂಡ ಮೋದಿಯವರನ್ನ ಪ್ರಧಾನಿಯನ್ನಾಗಿ ಮಾಡುವುದು, ಖಂಡಿತವಾಗಿಯೂ ಗೆದ್ದೇ ಗೆಲ್ತೀವಿ ಎನ್ನುವ ವಿಶ್ವಾಸವನ್ನ Vishweshwar Hegde Kageri ವ್ಯಕ್ತಪಡಿಸಿದ್ದಾರೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ Vishweshwar Hegde Kageri ಅವರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಪ್ರಮುಖವಾಗಿ ಚುನಾವಣೆ ಪ್ರಚಾರ ಹೇಗೆ ನಡೀತಾ ಇದೆ, ಜಿಲ್ಲೆಯ ಜನರ ರೆಸ್ಪಾನ್ಸ್ ಹೇಗೆ ಸಿಗ್ತಾ ಇದೆ ಅಂತ ತಮಗೆ ಅಂತ?
ಅಭ್ಯರ್ಥಿ ಘೋಷಣೆ ಆದ ನಂತರದಲ್ಲಿ ನಾನು ಈಗಾಗಲೇ ಒಂದು ಸುತ್ತಿನ ಪ್ರವಾಸವನ್ನು ನಮ್ಮ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಮಾಡಿದ್ದೇನೆ. ಅನೇಕ ಕಡೆಗಳ ಅನೇಕ ಮಂಡಲಗಳಲ್ಲಿ ನಮ್ಮ ಕಾರ್ಯಕರ್ತರ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶಗಳನ್ನು ನಡೆಸಿದ್ದೇನೆ. ಅನೇಕ ಹಿರಿಯರ ಗಣ್ಯರ ಭೇಟಿಗಳನ್ನು ಮಾಡಿದ್ದೇನೆ. ಪ್ರವಾಸಕ್ಕೆ ವೇಗ ಸಿಕ್ಕಿದೆ ಮತ್ತು ಕಾರ್ಯಕರ್ತರು ಏನು ಮೊದಲಿಂದಲೂ ಸಿದ್ಧತೆಯನ್ನು ಮಾಡ್ತಾ ಇದ್ರು, ಆ ಸಿದ್ಧತೆಗೆ ಇನ್ನಷ್ಟು ಹೆಚ್ಚು ಸ್ಪಷ್ಟತೆಯಿಂದ ಮುಂದೆ ಹೋಗೋದಕ್ಕೆ ಅವಕಾಶ ಆಗಿದೆ. ಕಾರ್ಯಕರ್ತರ ಉತ್ಸಾಹವನ್ನು ನೋಡಿದಾಗ ಅಭ್ಯರ್ಥಿಯಾಗಿ ನನ್ನ ಉತ್ಸಾಹವೂ ಇಮ್ಮಡಿಗೊಳ್ತಾ ಇದೆ. ಗೆಲುವು ನಿಶ್ಚಿತ ನಮ್ಮದು.
ಸರ್, ಈಗ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಇಟ್ಟುಕೊಂಡು ಚುನಾವಣೆ ಪ್ರಚಾರವನ್ನು ಮಾಡ್ತಾ ಇದೆ. ತಾವು ಏನು ವಿಚಾರಗಳನ್ನ ಇಟ್ಕೊಂಡು ಪ್ರಚಾರ ಮಾಡ್ತಿದ್ರಿ ಅಂತ?
ಕಾಂಗ್ರೆಸ್ಸಿನ ಯಾವ ಗ್ಯಾರಂಟಿಗಳು ಇದುವರೆಗೆ ಅನುಷ್ಠಾನಕ್ಕೆ ಬಂದಿದೆ ಅಂತ ಹೇಳಿ. ಗರೀಬಿ ಹಠಾವೋ ಗ್ಯಾರಂಟಿ ಕೊಟ್ಟಿದ್ರು, ಏನಾಯಿತು? ಹಸಿರು ಕ್ರಾಂತಿಯ ಗ್ಯಾರಂಟಿಯನ್ನು ಕೊಟ್ಟಿದ್ರು, ಏನಾಯಿತು? 20 ಅಂಶದ ಗ್ಯಾರಂಟಿಯನ್ನು ಕೊಟ್ಟಿದ್ರು, ಏನಾಯಿತು? ಹೊಸ ಉದ್ದಿಮೆಗಳೆಲ್ಲವೂ ಭಾರತದ ಆಧುನಿಕ ಭಾರತದ ದೇವಾಲಯಗಳು ಅಂತ ಗ್ಯಾರಂಟಿ ಕೊಟ್ಟಿದ್ರು, ಏನಾಯಿತು? ಗ್ಯಾರಂಟಿಗಳ ಒಂದು ಅರ್ಥವನ್ನೇ ಅಪಮೌಲ್ಯಗೊಳಿಸಿರುವಂಥ ಕಾಂಗ್ರೆಸ್ ಗ್ಯಾರಂಟಿ ಶಬ್ದವನ್ನೇ ಬಳಸೋದಕ್ಕೆ ಅದಕ್ಕೆ ನೈತಿಕತೆ ಇಲ್ಲ. ಈಗ ಈ ಗ್ಯಾರಂಟಿಗಳನ್ನೇನು ಘೋಷಿಸ್ತಾ ಇದೆ, ಯಾವ ನೈತಿಕತೆ ಇದೆ? 200 ಸೀಟ್ ನಿಲ್ಲಿಸೋದಕ್ಕೆ ಒದ್ದಾಡೋರು 280 ಸೀಟ್ ಬಂದ್ಕೊಂಡು ನಾವೇನು ಮಾಡ್ತೀವಿ ಅಂತ ಹೇಳ್ತಾರೆ. 50 ಸೀಟ್ ಬರೋದಿಲ್ಲ. ಯಾವ ಆಧಾರದಿಂದ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ರೀತಿ ಗ್ಯಾರಂಟಿ ಘೋಷಿಸೋದು? ಅದಕ್ಕೇನಾದರೂ ಒಂದು ನೈತಿಕ ಬಲ ಬೇಕಲ್ಲ. ಈ ರೀತಿ ಕಾಂಗ್ರೆಸ್ ಗ್ಯಾರಂಟಿಯನ್ನು ಯಾರೂ ನಂಬೋ ಸ್ಥಿತಿಯಲ್ಲಿ ಮಾನಸಿಕತೆಯಲ್ಲಿ ಇಲ್ಲ. ಆದರೆ ಮೋದಿಜಿಯವ್ರ ಗ್ಯಾರಂಟಿಯೇ ಗ್ಯಾರಂಟಿ ಅಂತ ಜನಕ್ಕೆ ಅನಿಸಿದೆ. ಹಾಗಾಗಿ ನಮ್ಮ ಗ್ಯಾರಂಟಿಗಳ ಬಗ್ಗೆ ಜನಕ್ಕೆ ವಿಶ್ವಾಸ ಇದೆ. ಯಾಕೆಂದರೆ ಮೋದಿಜಿಯವರು ಅದನ್ನು ಮಾಡಿ ತೋರಿಸಿದ್ದಾರೆ. ಆರ್ಟಿಕಲ್ 370 ತೋರಿಸಿದ್ದಾರೆ, ರಾಮ ಮಂದಿರ ತೋರಿಸಿದ್ದಾರೆ, CAA ತೋರಿಸಿದ್ದಾರೆ. 25 ಕೋಟಿ ಜನರನ್ನು ಬಡತನ ರೇಖೆಗಿಂತ ಅವ್ರ ಮೇಲ್ ಬರುವಂತೆ ನೋಡ್ಕೊಂಡಿದ್ದಾರೆ. ನೀವು ಅವ್ರ ಗ್ಯಾರಂಟಿಗಳ ಬಗ್ಗೆ ಎಷ್ಟು ಹೇಳ್ಬೋದು? ನಾವು ಮೂರೆಂಟಿ ಹೇಳ್ದೇನೆ ಗ್ಯಾರಂಟಿಗಳನ್ನು ಕೊಟ್ಟವರು ಅವರು ಮತ್ತು ಅದನ್ನು ಅನುಷ್ಠಾನಕ್ಕೆ ತಂದವರು ಅವರು.
ಸರ್, ಮೋದಿ ಗ್ಯಾರಂಟಿಯನ್ನು ಇಟ್ಟುಕೊಂಡು ತಾವು ಪ್ರಚಾರವನ್ನು ಮಾಡ್ತಾ ಇದ್ದೀರಿ ಅಂತ ಹೇಳ್ತೀವಿ.
10 ವರ್ಷದ BJP ನಮ್ಮ ಸರ್ಕಾರದ ಅಂದರೆ ಮೋದಿಜಿಯವರು ಪ್ರಧಾನಿಯಾಗಿ ಮಾಡಿರುವಂಥ ಸಾಧನೆಗಳನ್ನೇ, ಅದಕ್ಕೆ ಏನು ಫಲಾನುಭವಿಗಳು ಅರ್ಹರು ಅವ್ರಿಗೆ ಇದ್ದಾರೋ ಅವ್ರ ಜೊತೆಗೆ ಮಾತನಾಡಿ ನಮ್ಮ ಕಾರ್ಯಕರ್ತರು ನಾವು ಮೋದಿಜಿಯವರ ಸಾಧನೆಯನ್ನೇ ಮುಂದಿಟ್ಟು, BJPಯ ತತ್ವ ಸಿದ್ಧಾಂತದ ನಮ್ಮ ಮ್ಯಾನಿಫೆಸ್ಟೋದ ವಿಚಾರವನ್ನೇ ಮುಂದಿಟ್ಟು ನಾವು ಮತದಾರರ ಹತ್ರ ಹೋಗ್ತಾ ಇದ್ದೇವೆ.
ತಮಗೆ ಟಿಕೆಟ್ ಅನೌನ್ಸ್ ಆದಂಥ ಸಂದರ್ಭದಲ್ಲಿ ಸಾಕಷ್ಟು ಅಸಮಾಧಾನಗಳಿತ್ತು. ಅಂದರೆ ಹಾಲಿ ಸಂಸದರಾಗಿರುವಂಥ ಅನಂತಕುಮಾರ್ ಹೆಗಡೆ ಅವರ ಬಣದ ಸಾಕಷ್ಟು ಜನ ಮುಖಂಡರು ಕೂಡ ಅಸಮಾಧಾನ ಹೊರಹಾಕಿದ್ರು. ಸೋತಂತವರಿಗೆ ಯಾಕೆ ಟಿಕೆಟ್ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮುಂದಿಟ್ಟಿದ್ರು. ಈಗೆಲ್ಲವೂ ಕೂಡ ಸರಿ ಹೋಗಿದೆಯಾ, ಹೇಗಿದೆ ಅಂತ ವಾತಾವರಣ?
ಮೋದಿಜಿಯವರನ್ನು ಪ್ರಧಾನಿ ಮಾಡಬೇಕು ಅನ್ನೋ ಒಂದು ಏಕೈಕ ನಮ್ಮ ಉದ್ದೇಶ ಏನಿದೆ, ಮೂರನೇ ಬಾರಿಗೆ ಮೋದಿಜಿಯವರು ಪ್ರಧಾನಿ ಆಗಬೇಕು, ದೇಶದಲ್ಲಿ 400ಕ್ಕಿಂತ ಹೆಚ್ಚು ಸೀಟ್ ನಾವು ಗೆಲ್ಲಬೇಕು ಅಂತ. ಅದಕ್ಕೆ ಪ್ರತಿ ಬೂತನ್ನು ಮೇರಾ ಬೂತ್ ಸಬ್ಸೆ ಮಜ್ಬೂತ್ ಆ ಘೋಷವಾಕ್ಯದೊಂದಿಗೆ ನಾವು ಪ್ರತಿ ಬೂತ್ನಲ್ಲಿಯೂ ಗೆಲುವಿಗೆ ನಮ್ಮದೇ ಆದಂಥ ಇಚ್ಛೆಯನ್ನು ವ್ಯಕ್ತಪಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಸಹಜ ಭಾವನೆಗಳಲ್ಲಿ ಆಗ ಈಗ ಆಗ ಈಗ ಬೇರೆ ಬೇರೆ ಅಭಿಪ್ರಾಯಗಳು ಮೂಡುತ್ತೆ, ಪ್ರತಿಯೊಬ್ಬರಿಗೂ ಮೂಡುತ್ತೆ. ಆದರೆ ನಮ್ಮ ಉದ್ದೇಶ, ಗುರಿ ಮೋದಿಜಿಯವ್ರನ್ನ ಪ್ರಧಾನಿ ಮಾಡಬೇಕು ಅನ್ನೋದು ಬಹಳ ದೊಡ್ಡ ಗುರಿ ಏನಿದೆ ಅದು ಆ ಕಾರಣಕ್ಕೆ ಉಳಿದಿದ್ದೆಲ್ಲ ಸಣ್ಣ ಪುಟ್ಟ ಸಂಗತಿಗಳನ್ನು ಮರೆತು, ಹಿಂದಿನ ಕಹಿ ಘಟನೆಗಳನ್ನು ಮರೆತು ನಾವು ಒಟ್ಟಾಗಿ ಒಂದಾಗಿ ಕೆಲಸ ಮಾಡ್ತೀವಿ ಮತ್ತು ಜಯಗಳಿಸ್ತೀವಿ.
ಈಗ ಅನಂತಕುಮಾರ್ ಹೆಗಡೆ ಅವರು ಬಹಿರಂಗ ಪ್ರಚಾರದಲ್ಲಿ ಭಾಗಿಯಾಗ್ತಾರೆ ಹೇಗೆ ಅಂತ?
ಅವ್ರು ಭಾಗಿಯಾಗ್ತಾರೆ. ಮೋದಿ ಪ್ರಧಾನಿ ಮಾಡಬೇಕು ಅನ್ನೋದು ಅವರ ಮನದಾಳದ ಇಚ್ಛೆಯೂ ಹೌದು. ಈ ದೇಶಕ್ಕೆ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗಬೇಕು ಅನ್ನೋದು ನಮ್ಮೆಲ್ಲರ ಒಟ್ಟಾದ ಪ್ರಯತ್ನವೂ ಇದ್ದೇ ಇರುತ್ತೆ.
ಸರಿ, ಹೆಬ್ಬಾರರು ಕೂಡ ಪಕ್ಷದಿಂದ ದೂರ ಉಳ್ಕೊಂಡಿದ್ದಾರೆ, ಅದು ಕೂಡ ಎಲ್ಲ ಸಮಸ್ಯೆ ಆಗ್ಬೋದಾ ತಮಗೆ ಹೇಗೆ ಅಂತ?
ಹೆಬ್ಬಾರರ ನಿಲುವನ್ನು ಸ್ಪಷ್ಟಪಡಿಸಬೇಕು. ಹೆಬ್ಬಾರರ ನಡೆಗೂ ನುಡಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ರಾಜ್ಯಸಭೆ ಚುನಾವಣೆಗೂ ಮತ ಹಾಕ್ಲಿಕ್ಕೆ BJPಗೆ ನಮ್ಮ ಶಾಸಕರಾಗಿ ಬರಲಿಲ್ಲ. ಈಗ ಚುನಾವಣೆ ಪ್ರಚಾರ ಕಾರ್ಯದಲ್ಲೂ BJPಯ ಜೊತೆಗೆ ಬರ್ತಾ ಇಲ್ಲ. ಅವರೂ ಗೊಂದಲದಲ್ಲಿದ್ದು ಎಲ್ಲರನ್ನೂ ಗೊಂದಲದಲ್ಲಿಡುವಂಥ ಹೆಬ್ಬಾರರ ಮಾನಸಿಕತೆ ಈ ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಗೆ ಶೋಭೆ ತರೋದಿಲ್ಲ. ಅವರು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಬೇಕು, ನಿಲುವಿನ ತಕ್ಕಂತೆ ತಮ್ಮ ಹೆಜ್ಜೆಯನ್ನು ಇಡಬೇಕು.
ಸರ್, ಜಿಲ್ಲೆಯಲ್ಲಿ ಜ್ವಲಂತ ಸಮಸ್ಯೆಗಳು ಸಾಕಷ್ಟಿದ್ದಾವೆ. ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ಬೋದು, ಅತಿಕ್ರಮಣದಾರರ ಸಮಸ್ಯೆ ಇರ್ಬೋದು, ಇನ್ನೊಂದು ಕಡೆ ನಿರುದ್ಯೋಗ ಸೃಷ್ಟಿ, ಅಂದರೆ ಅಲ್ಲಿ ಉದ್ಯೋಗಕ್ಕಾಗಿ ಅಲ್ಲಿರುವಂಥ ಯುವಕರು ಹೊರಗಡೆ ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಾವು MP ಆದರೆ ಇದೆಲ್ಲದಕ್ಕೂ ಕೂಡ ಪರಿಹಾರ ಸಿಗ್ಬೋದು, ಜನರು ನಿರೀಕ್ಷೆ ಮಾಡ್ಬೋದು ಅಂತ?
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಳಗೊಂಡಂತೆ ನಮ್ಮ ಜಿಲ್ಲೆಯ ಜನರ ಸಮಸ್ಯೆಗೆ ಮತ್ತು ಅಭಿವೃದ್ಧಿಗೆ ನಿಶ್ಚಿತವಾಗಿ ನಾನು ಧ್ವನಿಯಾಗಿರ್ತೇನೆ. ಮೋದಿಜಿಯವರು ಹಾಕಿಕೊಂಡ ಕಾರ್ಯಕ್ರಮದ ಫಲ ನಮಗೆ ಬರುವಂತೆ ನಾನು ನೋಡ್ಕೊಳ್ತೇನೆ. Thank you.
ಇದಿಷ್ಟು Vishweshwar Hegde Kageri ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ನಡಾಬ್ ಜೊತೆ ಕಾರ್ತಿಕ್, TV5 Kannada, Bengaluru.